ಸುಳ್ಯ-ಕೊಡಗು ಗಡಿಭಾಗೊಡು ಕೂಜಿಮಲೆ ವ್ಯಾಪ್ತಿಡ್ ಎಡ್ಮ ನಕ್ಸಲೆರ್ ಪ್ರತ್ಯಕ್ಷ ಆತೆರ್. 5 ವರ್ಷೊರ್ದು ದುಂಬು ಪತ್ತೆ ಆದಿತ್ತಿನ ನಕ್ಸಲೆರ್ನ ತಂಡ ಇತ್ತೆ ಅವ್ವೇ ಜಾಗಡ್ ಪತ್ತೆ ಆತ್ಂಡ್. ಮಡಿಕೇರಿ ತಾಲೂಕುದ ಕಡಮಕಲ್ಲುದ ಬರಿತ ಕೂಜಿಮಲೆತ ಕಲ್ಮಕಾರ್ದ ಬರಿಟಿಪ್ಪುನ ಅಂಗಡಿಡ್ 3500 ರೂಪಾಯಿದ ದಿನಸಿ ಸಾಮಗ್ರಿನ್ ದೆತೊಂದೆರ್. ನಕ್ಸಲೆರ್ ಬೇತೆ ಕಡೆಟ್ ಪೋವೆರ್ ಪನ್ಪುನ ಅನುಮಾನ ಉಂಡು. ಅಂಚಾದ್ ಕೂಬಿಂಗ್ ಕಾರ್ಯಾಚರಣೆ ಶುರು ಮಲ್ದೆರ್.
7:15 ತನಕ.
ಇಲ್ಲಿದ್ರು.
ಇಲ್ಲಿ ತನಕ ಇದ್ದರು, ಮತ್ತೆ ಹೋಗುದಿರಲ್ಲ, ಸಾಮಾನು ತಗೊಂಡು ಹೋಗಿದ್ದಾರೆ.
ಹ್ಮ್. ಇದೇ ದಾರಿಯಾಗಿ ಬಂದ್ರ ಇದರಲ್ಲಿ?
ಇದೇ ದಾರಿ, ನಾ ದಾರಿಲಿ ಯಾವ ದಾರಿ ಬಂದ ನಾ ಒಳಗಿದ್ದಲ್ಲ, ಒಳಗಿದೆ ಬಂದರು, ಸಾಮಾನು ಕೇಳಿದ್ರು, ತಕ್ಕು ಕೊಟ್ಟೆ ಅಷ್ಟೇ.
ಹಾಂ, ನೀವು ಒಳಗಿದ್ರಿ. ಹ್ಞೂ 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 ನಾಲ್ಕು ಜನ ಇದ್ರು.
4 ಜನ ಇದ್ದರು.
ಇಬ್ಬರು ಲೇಡೀಸ್, ಇಬ್ಬರು ಜೆಂಟ್ಸ್.
ಹಾಂ,
ಯುವಕರೇ, ಯುವಕ ಯುವತಿಯರೇ? ಹಾಂ,
ಅಲ್ಲ, ಸಾಧಾರಣ ಒಂದು 40 ಲೇಡೀಸು, ಕಾಕಿ ಡ್ರೆಸ್ ಮಾತ್ರ ಒಂದು 43 ವರ್ಷ ಇರ್ಬೋದು.
ಎಲ್ಲ ಕಾಕಿ ಡ್ರೆಸ್ ಇದ್ರಾ?
ಅಲ್ಲ, ಒಬ್ಬರು ಮಾತ್ರ, ಒಬ್ಬರು ಲೇಡೀಸ್ ಫಾರೆಸ್ಟ್ ಥರ.
ಹಾಂ,
ಆಗೆಲ್ಲ ಫಾರೆಸ್ಟ್ ಇರ್ಬೋದು, ನಾವು ಆಗೇನು ಮಾಡಿದೆ ಅಷ್ಟೇ.
ಅವರು ಬರ್ತಾ ಇರ್ತಾರೆ.
ಅಲ್ಲ, ಯಾವ್ದಾದ್ರು ಆ ಥರ ಮುಂದೆ ಎಲ್ಲ ಬರ್ತಿದ್ದಲ್ಲ, ಕಲ್ಲು ಸೀಸನ್ ಎಲ್ಲ ಬಂದು ಹೋಗ್ತಾರಲ್ಲ, ಆ ಥರ ನಾವು ಏನು ಮಾಡಿದ್ವಿ, ಬೇರೆ ಎಂತಲ್ಲ.
ಹಾಂ. ಹ್ಞೂ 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 ಏನೆಲ್ಲ ತಗೊಂಡ್ರು?
ಸಾಮಾನೆಲ್ಲ ತಗೊಂಡೋಗಿದ್ದಾರೆ ಎಲ್ಲ.
ಹ್ಞೂ
ಇದರ ಅಕ್ಕಿ 26 ಕೆಜಿ, ಟೊಮೆಟೊ ಒಂದು 3000 ಚಿಲ್ಲರೆ ಸಾಮಾನು ತಗೊಂಡೋಗಿದ್ದಾರೆ, ಬೇರೆ ಎಂತ ಇಲ್ಲ.
ಹ್ಞೂ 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 ಹಾಂ, ಅಕ್ಕಿ ಎಷ್ಟು ತಗೊಂಡ್ರು? ಅಕ್ಕಿ 25.
25 25 ಈ ಚೀಲ ಲಕ್ಷ್ಮಿ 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 ಒಂದು ಬ್ಯಾಗ್ನೇ 2 ಚೀಲ ಮಾಡಿ ತಗೊಂಡೋಗಿದ್ದಾರೆ.
ಒಂದೇ ಒಂದೇ ಬ್ಯಾಗಲ್ಲಿತ್ತಾ? ಹ್ಞೂ, ಎರಡು ಚೀಲ ಮಾಡಿ.
ದೋ ಆದ್ಮಿ ಬುಳಾಕಿದಾರಲ್ಲ, ದೋ ಅರ್ಧ ಅರ್ಧ ಕಟ್ತೀರಲ್ಲ ಏನಿ, ಅರ್ಧ ಅರ್ಧ ಮಾಡಿ ತಗೊಂಡು.
हम्म।
ದುಡ್ಡು ಯಾರು ಕೊಟ್ಟರು ಅದಕ್ಕೆ?
ದುಡ್ಡು ಮಾತ್ರ, ದುಡ್ಡು ಕೊಡುವಾಗ ನಾನು ಮಗನೊಟ್ಟಿಗೆ ಲೆಕ್ಕಾಚಾರ ನೋಡಿ ಮಾಡ್ತಾನೆ, ಒಳಗೆ ಹುಣಸೂಳಿ ಬೇಕಂತೇಳಿ ತಗೊಂಡು ಬರ್ಲಿಕ್ಕೆ ಮನೆಗೆ ಹೋಗಿದ್ದೆ.
ಹಾಂ, ನಿಮ್ಮ ಮನೆಗೆ, ಮನೆ ಪಕ್ಕ ಪಕ್ಕ.
ಮನೆಗೆ, ಮನೆ ಅಲ್ಲಿ ನೀವು ಬರುವ ಮೈನ್ ಟ್ರಾನ್ಸ್ಫಾರ್ಮರ್ ಹತ್ರ ಅಲ್ಲಿ ತಂದು ಕೊಡುವಾಗ ಬಿಲ್ಲು ನೋಡ್ದ ಮಾರ, ಬಿಲ್ಲು ನೋಡು ನೋಡು, ಆ ಲೆಕ್ಕಾಚಾರ ಮಾಡ್ಬೇಕಲ್ಲ ಲಾಸ್ಟ್, ಅವ್ರು ಮಾಡಿ ಕೊಟ್ಟಿದ್ದಾನೆ.
ಹಾಂ, ಸರಿ. ಹಾಂ. ಹ್ಞೂ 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 ಕನ್ನಡ ಮಾತಾಡ್ತಾ ಇದ್ದೀರಾ?
ಎಷ್ಟು ಬೇರೆ ಅಂತ. ಕನ್ನಡ 3 ಜನ ಮಾತಾಡೋದು ಕ್ಲೀನಾಗಿ ಕನ್ನಡ.
ಹ್ಞೂ. ಬೇರೆ ಏನು ಸಾಮಾನು ತಗೊಂಡ್ರು? ಯಾಕಂದ್ರೆ ಮುಕ್ಕಾಲು ಗಂಟೆ ಇಲ್ಲಿದ್ದರಲ್ಲ, ಅಷ್ಟು ಹೊತ್ತು ಬೇರೆ ಏನು ಮಾತಾಡಲಿಲ್ಲ.
ಆ ಮುಕ್ಕಾಲಲ್ಲ, ಬೇರೆ ಯಾವ ವಿಷಯನೇ ಹೇಳಿಲ್ಲ,
ಹ್ಞೂ ಹ್ಞೂ ಊರ ಸಂಗತಿಗಳನ್ನು ಅಥವಾ ನಾವು ಬಂದಿದ್ದೇವೆ ಅಂತ ಯಾರಿಗೂ ಹೇಳಬೇಡಿ ಅಂತ.
ಊರ ವಿಷಯನೇ ಕೇಳಿಲ್ಲ. ಅದರ ಕೇಳಿದ್ರೆ ನಾವು ಯಾಕೆ ಅದರ ಕೇಳಿದ್ರೆ ನಮ್ಗೆ ಡೌಟ್ ಬರೋದಲ್ಲ, ಯಾಕೆ ಕೇಳ್ತೀರಿ ಅಂತ ಕೇಳುದಿಲ್ಲ.
ಹ್ಞೂ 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 ಗನ್ನಿತ್ತು.
ಅದೆಲ್ಲ ಏನು ಕೇಳಿಲ್ಲ. ಗಂಡ 4 ಜನ ಗಂಡ ಇತ್ತು ಮಾತ್ರ.
ಹ್ಞೂ ಹ್ಞೂ ಎಲ್ಲಿ ಇಟ್ಟಿದ್ರಿ ಅದನ್ನು?
ಅಲ್ಲ, ಅದೇ इधर इधर रखना तेरा
ಹಾಂ. ಹ್ಞೂ
एक गन 5 केजी का होगा रे।
सो अभी आदमी की बात करने से हाँ, सो अभी वो लड़की मात्र बात कर रहे थे मेरे पास।
ಹ್ಞೂ
पकड़ता है वो गन में
हाँ, वो ಅಲ್ಲಿ
ಚಿಟ್ಟೆ ಚಿಟ್ಟೆ ಎಲ್ಲಿ ಇಟ್ಟು? ಹಾಂ.
लोड आता है गोली।
ಒಬ್ರು ಕುಳ್ಳಿ ಮಾತ್ರ ಗಂಡನ ತೆಗಿತಿದ್ರು,
ಹ್ಞೂ ಹ್ಞೂ
गन में लोड आता है गोली।
ಅದರ ಮಾತ್ರ ಬೆನ್ನಲ್ಲಿ ಇಟ್ಟುಕೊಂಡು ಈಗಲೇ ಇತ್ತು ಅಷ್ಟೇ.
ಹ್ಞೂ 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 ಒಳಗೆ ಬಂದಿದ್ರೆ ಯಾರಾದರೂ?
3 ಜನ ಸಾಮಾನು ತಗೊಂಡು, ಅಲ್ಲ 3 ಜನ ಒಳಗಿನೇ ಬಂದು ಸಾಮಾನು ತಗೊಂಡ್ರು.
ಮೂವರು ಒಳಗೆ ಬಂದಿದ್ರು, ಹೊರಗೆ.
ನಾ ಬಿಲ್ಲು ಮಾತ್ರ 1 ರೂಪಾಯಿ ಕನ್ಸೆಷನ್ ಮಾಡಿಲ್ಲ, ಅಲ್ಲ ತಗೊಂಡ್ರು.
ಹ್ಞೂ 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 ಈ ಕನ್ನಡ ಭಾಷೆ ಇಲ್ಲಿಯ ಭಾಷೆ ಹೇಗೆ?
ಅದು ನಮ್ಮ ಉಡುಪಿ ಕನ್ನಡ, ಕ್ಲೀನ್ ಕನ್ನಡ, ಶುದ್ಧ ಕನ್ನಡ ಮಾತಾಡ್ತಾರಲ್ಲ, ನಾವು ಮಾತಾಡಲ್ಲ.
ಉಡುಪಿ ಕನ್ನಡ. ಹ್ಞೂ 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 ನಿಮ್ಮದೆಲ್ಲಿ ಊರಲ್ಲಿ?
ನೀವು ನಾವು ತಮಿಳ್ನಾಡು,
ತಮಿಳ್ನಾಡು. ಇಲ್ಲಿ ಎಷ್ಟು ವರ್ಷ ಆಯ್ತು ಈಗ?
ನಾವು ಹುಟ್ಟಿದಿಲ್ಲಿ,
ಇಲ್ಲಿ ಹುಟ್ಟಿ ಬೆಳೆದೆಲ್ಲ ಇಲ್ಲಿ.
ನಮ್ಮ ಮಗನು ಹುಟ್ಟಿದಿಲ್ಲಿ, ನಾನು ಹುಟ್ಟಿದಲ್ಲಿ, ನಮ್ಮ ಅಪ್ಪ ಬಂದು ಆದಿವಾಸಿ ಆಗಿ.
ಎಸ್ಟೇಟ್ ಕೆಲಸವೇ? ಹಾಂ, ಎಸ್ಟೇಟ್ ಕೆಲಸದಲ್ಲಿ ಇದ್ರಿ. ಅಂಗಡಿ ಯಾವಾಗ ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ರಿ?
ನಮ್ಮದು ಬಿಸು ಬಂದ ಮೇಲೆ, ಬಿಸು ಅಲ್ಲ, ಕಳೆದ ಓಣ ಬಂತಲ್ಲ, 7-8 ತಿಂಗಳಾಗಿದೆ ಅಷ್ಟೇ.
ಹ್ಞೂ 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 ಅಂದರೆ ಈ ಅರಣ್ಯ ಇಲಾಖೆಯವರು ಆಗಾಗ ಇಲ್ಲಿ ಬರ್ತಾ ಇರ್ತಾರೆ. ಆಗ ನೀವು ಅರಣ್ಯ ಇಲಾಖೆಯವರು ಅಂತ ತಿಳ್ಕೊಂಡ್ರಿ ಅಲ್ಲ?
ಆ ಥರನೇ ತಿಳ್ಕೊಂಡಿದ್ದೆ ಅಂತ.
ಅಲ್ಲೇನೋ ಕನ್ಸ್ಟ್ರಕ್ಷನ್ ಕೆಲಸ ಆಗ್ತಾ ಇತ್ತು ಅಂತಲ್ಲ, ಅಲ್ಲಿಗೆ ಬರುವವರು.
ಅವರು ಅಲ್ಲ ಕನ್ಸಲ್ಲಿ ಕೆಲವರು ಬರ್ತಾರಲ್ಲ, ಇಲ್ಲಿ ಟೂರ್ ಹೋಗಾಗಿ ನಾವು ಸುಟ್ಟದ ಮಳೆ ಈ ಸೂಳಗಿ ರೀತಿಯಲ್ಲಿ ಬರ್ತಾರಲ್ಲ, ನಾವು ಆ ಥರ ಬಂದು ಎಲ್ಲಾರು ಸಾಮು ಕ್ಯಾಂಪ್ ಮಾಡಿ ಇರ್ತಾರೆ.
ಹ್ಞೂ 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 ಎಸ್.
ನಾವು ಏನು ಮಾಡಿದ ಅಷ್ಟೇ, ಬೇರೆ ಏನು ಮಾಡಿಲ್ಲ.
ಹ್ಞೂ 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 ಹ್ಞೂ. ಇದು ಆ ದಾರಿಯಾಗಿ ಬಂದು ಆ ದಾರಿಯಾಗಿ ಹೋಗಿದ್ರ?
ಅಲ್ಲ, ಆ ದಾರಿಲಿ ಬಂದ ನಾವು ನೋಡಿಲ್ಲ.
ಹ್ಞೂ
ಹೋಗುವಾಗ ಅಷ್ಟೇ, ಇವರೆಲ್ಲ ಹೋದ್ರು, ನಾ ಒಳಗಿದ್ದೆ ಅಷ್ಟೇ.
ಹ್ಞೂ
ಅವ್ರು ಯಾವ್ದು ಎಲ್ಲಿ ಅಲ್ಲ, ಅಯ್ಯೋ ಸೀದಾ ಇದಲ್ಲೇ ಹೋಗಿ ಇದಲ್ಲೇ ಸೀದಾ ಹೋದ್ರು.
ಹ್ಞೂ ಹ್ಞೂ ಲೆಫ್ಟಿಗೆ ಇದು ಕೂಜಿಮಲೆ ಕಡೆ ಆ ರೋಡ್.
ಅದೇ ಇದೇ ಕೂಜಿಮಲೆ ಇಡೀ ರೌಂಡೇ ಎಲ್ಲಿ ಹೋದ್ರು ಇದರಲ್ಲಿ ಸೀದಾ ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಒಂದು 6 o'clock ಇರಬೇಕು ಶನಿವಾರ
ಮೊನ್ನೆ ಶನಿವಾರ. ಹಾಂ ಹಾಂ ಹಾಂ.
ಈವ್ನಿಂಗ್.
ಏನು ಎಷ್ಟು ಜನ ಇದ್ರಂತ?
4 ಜನ ಇದ್ದರು.
4 ಜನ.
ಹಾಂ,
ಹ್ಞೂ. ಬಂದು
ಬಂದು ಐಟಮ್ ತಗೊಂಡು ಇದು ರೇಷನ್ ತಗೊಂಡ್ರು.
ಹಾಂ ಹ್ಞೂ. ಅಂದರೆ ಇದುವರೆಗೆ ಅವರನ್ನು ನೋಡಿರಲಿಲ್ಲ ನೀವು, ಹಾಗಾಗಿ ಅವರಿಗೆ ಡೌಟ್ ಬಂತು.
ನೋಡಿರಲಿಲ್ಲ ಅವ್ರ ಡೌಟ್ ಹಾಗೆಂತ ಇಲ್ಲ. ಈಗ ನೋಡಿ, ಫಾರೆಸ್ಟ್ನವರು ಅಲ್ಲಿ ವರ್ಕ್ ನಡೀತಲ್ಲ ಅವರಿಗೆ, ಫಾರೆಸ್ಟ್ನವರು ಆಗಾಗ ಬರ್ತಾರೆ.
ಹಾಂ ಹಾಂ ಹಾಂ. ಹ್ಞೂ
ಯಾರು ಬರ್ತಾರೆ ಯಾರಿಗೆ ಹೋಗ್ತಾರೆ ನಮಗೆ ಗೊತ್ತಿಲ್ಲ.
ಹ್ಞೂ
ನಾವು ಹೇಗೆ ನೆನೆಸಿದ್ದು ಫಾರೆಸ್ಟ್ ಅವ್ರನ್ನ ನಾವು ನೆನೆಸಿದ್ದು ಅಷ್ಟೇ.
ಹ್ಞೂ
ಯಾಕಂದರೆ ಅವರು ಅದೇ ಡ್ರೆಸ್ಸಲ್ಲಿ ಬಂದ್ರಲ್ಲ, ನಾವು ಯಾರನ್ನು ಹಾಗೆ ನಂಬಬೇಕಷ್ಟೇ.
ಹ್ಞೂ.
ನಾವು ಅವ್ರು ಸಾಮಾನು ತಗೊಂಡೋದ್ರು, ಬಿಲ್ಲು ಕೊಟ್ಟು ಅವ್ರು ಸೀದಾ ಹೋದ್ರು.
ಹೌದು.
ನಾವು ಕೇಳಿದಾಗ ಅವ್ರು ಹಾಗೆ ಹೇಳಿದ್ರು ಫಾರೆಸ್ಟ್ನವರು.
ಹ್ಞೂ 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 ಹ್ಞೂ
ಕೇಳಿದಾಗ ಅವರು 4 ಜನ ಅಲ್ಲಿದ್ದಾರೆ, ಎಲ್ಲಿ ಟಾಪ್ ಕ್ಯಾಂಪಲ್ಲಿದ್ದಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ. ಹಾಂ.
ಆಗ ನಮಗೆ ಕ್ಯಾಂಪ್ ಮೇಲೆ ನಮಗೆ ಗೊತ್ತುಂಟಲ್ಲ, ಕ್ಯಾಂಪ್ ಮೇಲೆ ಉಂಟು ಅಂತೇಳಿ.
ಹ್ಞೂ.
ಹಾಗೆ ನಮಗೆ ಅಷ್ಟು ಇದಾಗಲಿ.
ಯಾವ ಭಾಷೆ ಮಾತಾಡ್ತಿದ್ರು?
ಕನ್ನಡ ಅವರು, ಕನ್ನಡ ಲ್ಯಾಂಗ್ವೇಜ್ ಅವರು.
ಕನ್ನಡ. ಲೇಡೀಸ್ ಇದ್ರಾ?
ಲೇಡೀಸ್ 2 ಜನ ಇದ್ದರು, ಜೆಂಟ್ಸ್ 2.
ಹಾಂ ಹಾಂ. ಗನ್ನೆಲ್ಲ ಇತ್ತಾ ಏನೋ?
ಹಾಂ, ಗನ್ ಇತ್ತು ಅವ್ರ ಹತ್ರ.
ಹಾಂ, ಸೊಂಟದಲ್ಲಿ.
ಸೊಂಟದಲ್ಲಿ ಇಲ್ಲಿ ಇತ್ತು ಸೈಡಲ್ಲಿ, ಈ ಸೈಡಲ್ಲಿ 4 ಗನ್ನಲ್ಲಿ ಸೈಡಲ್ಲಿ ಇತ್ತು.
ಹಾಂ. ಇಟ್ಟು ಇಲ್ಲಿ ಸಾಮಾನು ತಗೊಂಡು.
ಸಾಮಾನು ತಗೊಂಡಿದ್ರು ಅಷ್ಟೇ.
ಹಾಂ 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 ಹಾಂ. ಬಹುಶಃ ನೀವು ಅವರಿಗೆ ಡೌಟ್ ಬಂದಿರ್ಬೋದು, ಅರಣ್ಯ ಇಲಾಖೆಯವರು ಯಾರಾದರೂ ಅಂತ. ಹಾಂ.
ಹಾಂ, ಅವರು ಬರ್ತಾರೆ ಈಗ. ಬಿಸಿಲು ಜಾಸ್ತಿ ಉಂಟಲ್ಲ, ಅಲ್ಲಿ ಬೆಂಕಿ ಹಿಡಿಬೋದು, ಅವರ ಕ್ಯಾಂಪ್ ರೌಂಡಿಂಗ್ ಮಾಡ್ಬೋದು ಅಂತೇಳಿ ಬಂದು ನಮಗೆ ಅಷ್ಟೇ.
ಹ್ಞೂ, ಹೌದು ಹೌದು. ಹ್ಞೂ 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 ಹ್ಞೂ
ಬೇರೆ ನಮಗೆ ಅದು ಅಷ್ಟು ಗೊತ್ತಿಲ್ಲ.
ಹ್ಞೂ. ಈಗ ಇವರು ನಕ್ಸಲ್ ಆಗಿರ್ಬೋದು ಡೌಟ್ ಬಂದದ್ದು ಹೇಗೆ?
ಡೌಟ್ ಬಂದು ನಿನ್ನೆ ಅವರು ಫಾರೆಸ್ಟ್ನವ್ರು ಬಂದಿದ್ರಲ್ಲ, ದಿನೇಶ್ ಅವರು ಬಂದಿದ್ರು ನಿನ್ನೆ.
ಹಾಂ ಹಾಂ ಹಾಂ. ಆಗ ಅವರ ಪೈಕಿಯವರು ಯಾರು ಬರಲಿಲ್ಲ ಅಂತ.
ಬಂದು ಅವ್ರ ಹತ್ರ ನಾವು ಕೇಳಿದ್ದೆ ನಿಮ್ಮ ಹತ್ರ ಅಲ್ಲಿ ಅವರೇ ಬಂದು ನಮ್ಮ ಹತ್ರ ಕೇಳಿದರು.
ಹ್ಞೂ ಹ್ಞೂ
ಯಾಕೆ ನಾವು ಸಂಡೇ ಈವ್ನಿಂಗ್ ನಾನು ದೊಡ್ಡಪ್ಪನ ಹತ್ರ ಹೇಳಿದೆ, ಅವಳು ವಾಚಿಂಗ್ ಇರ್ತಾರೆ ಅಲ್ಲಿ ಅವರಲ್ಲಿ.
ಹ್ಞೂ ಹ್ಞೂ
ಅವ್ರು ಕೇಳಿದೆ, ಅವರು ನೋಡಿ ಒಮ್ಮೆ ಕೇಳಿ ನೋಡಿ ಅಂತ.
ಹ್ಞೂ
ಆಗ ಅವ್ರು ಕೇಳಿದ್ರು, ಅವ್ರಿಗೆ ಅಷ್ಟು ಆಗಲಿಲ್ಲ ಅವರಿಗೆ.
ಹ್ಞೂ
ಮತ್ತು ಮಾರ್ನಿಂಗ್ ಈವ್ನಿಂಗ್ ಒಂದು 4 o'clock ನಿನ್ನೆ 4 o'clock ಬಂದು ಕೇಳುವಾಗ ಇನ್ಫಾರ್ಮೇಷನ್ ಕರೆಕ್ಟ್ ಆಯಿತು ಅವ್ರಿಗೆ.
ಹ್ಞೂ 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 ಹ್ಞೂ
ಈಗ ಇದು ವಿಷಯ ನಡೆದಿದ್ದು, ಈಗ ಜನ ಬಂದಿದ್ದರು ಅಷ್ಟಾವಾಗ ಅಲ್ಲಿಂದ ಡೌಟ್ ಬರಲಿ ಶುರುವಾಯಿತು.
ಹ್ಞೂ. ಎಸ್. ಏನೆಲ್ಲ ತಗೊಂಡ್ರಂತೆ?
ಅವರು ಸಹ ಚಿಲ್ಲರೆ ಅಕ್ಕಿ 25 kg ಅಕ್ಕಿ, ಬಟಾಣಿ 3 kg, ಸಕ್ಕರೆ ಒಂದು 3 kg ತಗೊಂಡ್ರು.
ಹಾಂ. ಹ್ಞೂ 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 ಹ್ಞೂ
ಮತ್ತು ಬೇಳೆ, ಮತ್ತು ಬೇಕರಿ ಐಟಮ್ಸ್, ಮಿಕ್ಸರ್, ಬಿಸ್ಕೆಟ್ ಅಂತ ಐಟಮ್ ತಗೊಂಡ್ರು.
ಹ್ಞೂ ಹ್ಞೂ ಹ್ಞೂ. ಅಂಗಡಿ ಎಷ್ಟು ಗಂಟೆವರೆಗೆ ಓಪನ್ ಇರುತ್ತೆ?
ನಮ್ಮದು ಹೇಳಲಿಕ್ಕೆ ಆಗೋದಿಲ್ಲ ಸರ್, ಒಮ್ಮೊಮ್ಮೆ ಹಾಗೆಲ್ಲ ಈ ವರ್ಕರ್ಸ್ ಈಗ ನೋಡಿ, ಈಗ ಬೆಳಿಗ್ಗೆ ನಮ್ಮದು ವರ್ಕ್ ಡ್ಯೂಟಿಗೆ ಹೋಗ್ತಾವ, ಅವ್ರು ಬರುವಾಗ ಈವ್ನಿಂಗ್ 5 ಗಂಟೆ ಆಗ್ತದೆ.
ಹಾಂ, ಅದು ಯಾರು ಬಂದರೂ ಕೊಡ್ತೀರಿ ಮತ್ತೆ ಹಾಂ. ಹ್ಞೂ ಹ್ಞೂ ಹ್ಞೂ
5 ಗಂಟೆ ನಾವು 8 ಗಂಟೆ ಒಮ್ಮೊಮ್ಮೆ ಇರ್ತದೆ, 7 ಗಂಟೆ ಇರ್ತದೆ, ಹಾಗೆ ಅಷ್ಟೇ.
ಹ್ಞೂ ಹ್ಞೂ. ಇವರು ಬಂದದ್ದು 6 ಗಂಟೆ.
ನಮ್ಮದು ಯಾರು ಒಂದು 6, 6:30 ಇರ್ಬೋದು ಅಂತ ಅವ್ರು ಬರುವಾಗ ಕರೆಕ್ಟ್ ಕತ್ತಲೆ ಒಂದು
ಇವರು ನಿಮ್ಮ ಸ್ವಲ್ಪ ಕತ್ತಲೆ ಆಗಿರ್ಬೋದು.
ಹ್ಮ್.
ಕತ್ತಲಾಗಿದೆ ಅಷ್ಟೇ.
ಅವರು ಪರಸ್ಪರ ಯಾವ ಭಾಷೆ ಮಾತಾಡ್ತಿದ್ರು?
ಕನ್ನಡ ಅವ್ರು ಮಾತಾಡ್ತಿದ್ರು.
ಅವರು ಕೂಡ.
ಅವ್ರು ಸಹ ನಮ್ಮ ಹತ್ರ ಕನ್ನಡ ಮಾತಾಡ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಅಂತ ಮತ್ತೆ ನಮಗೆ ನಾವು ಒಳಗಿದ್ರಲ್ಲ, ಇವರು ಹೊರಗಿದ್ರು ಅಷ್ಟೇ.
ಬೇರೆ ಏನು ಮಾತಾಡ್ಲಿಲ್ಲ, ಸಾಮಾನು ತಗೊಂಡ್ರು ಹೋದ್ರು.
ಬೇರೆ ಏನು ಮಾತಾಡಿ ಸಾಮಂತ ನಾವು ಕೇಳಿದ ಅವ್ರ ಹತ್ರ, ನೀವು ಎಲ್ಲಿದ್ದವರು, ಫಾರೆಸ್ಟ್ ಅವ್ರು ಹೇಳಿದ್ರು.
ಹಾಂ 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 ಹಾಂ
ನಮ್ಮ ಅಲ್ಲಿ ಬಿಟ್ಟಾಯ್ತು ಅಲ್ಲಿಗೆ. ನಾವು ಮತ್ತೆ ಅದಕ್ಕೆ ಕ್ವಶನ್ ಮಾರ್ಕ್ ಹಾಕ್ಲಿಕ್ಕೆ ಹೋಗ್ಲಿಲ್ಲ ನಾವು.
ಹಾಂ ಹಾಂ ಅಂತ ಡೌಟ್ ಏನಿಲ್ಲ ಅಲ್ಲ?
ಡೌಟ್ ಏನಿಲ್ಲ, ಫಾರೆಸ್ಟ್ ಅಂತ ಬಿಡ್ಬೇಕು ಅಲ್ಲಿಗೆ.
ಹ್ಮ್.
ನಾವು ಕ್ವಶನ್ ಮಾರ್ಕ್ ಹಾಕ್ಲಿಕ್ಕೆ ರೂಲ್ಸ್ ಇಲ್ಲ ನಮಗೆ.
ಅದೇ ಅದೇ ಅದೇ.
ಅವ್ರು ನಮ್ಮ ಹತ್ರ ರಿಟರ್ನ್ ಕೇಳಿದ್ರೆ ಏನೋ ಅದನ್ನು ಅಲ್ಲಿಗೆ ಬಿಟ್ಟುಬಿಟ್ಟೆ ನಾವು.
ಹ್ಮ್ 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 ಹ್ಮ್. ಇಂಥ ಏನಾದರೂ ಘಟನೆಗಳು ಹಿಂದೆ ನಡೆದಿತ್ತಾ ಎಂತ? ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಇದನ್ನು ನಾನು ನನಗೆ ಗೊತ್ತಿಷ್ಟು ನನಗೆ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದೇ ಫಸ್ಟ್ ಟೈಮ್ ನನಗೆ ಗೊತ್ತಿರೋದು ಅಷ್ಟೇ.
ಹ್ಮ್ ಹ್ಮ್. ಆ ಬಳಿಕ ನಕ್ಸಲ್ ಒಂದು ಗೊತ್ತಾದ ನಂತರ ಭಯ ಭಯ ಆಯ್ತಾ?
ಅಷ್ಟು ಭಯ ಇರಬೇಕಲ್ಲ ಸರ್, ಭಯ ಇಲ್ಲಾಂದ್ರೆ ಏನು ಮಾಡ್ಲಿಕ್ಕೆ
ಹ್ಮ್ ಹ್ಮ್ ಹ್ಮ್. ತಂದೆಯವರಿಗೆ?
ತಂದೆಯವರಿಗೆ ಅಷ್ಟು ಗೊತ್ತಿಲ್ಲ, ನಮಗೆ ಭಯ ಇರಬೇಕು.
ಹ್ಮ್.
ನಾವು ಅಲ್ಲಿ ಕಾಡಲ್ಲಿ ಹೋಗ್ಬಾರಲ್ಲ, ನಾವು ಇಲ್ಲೇ.
ಹೌದು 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 ಹೌದು. ಖಂಡಿತ.
ಮತ್ತೆ ಇವರು ಸಹ ಲೇಬರ್ಸ್ ನೋಡ್ಬೇಕಲ್ಲ, ಅವರನ್ನು ಸಹ.
ಹೌದು ಹೌದು.
ಅವರು ಸಹ ಬೆಳಿಗ್ಗೆ ಕೆಲಸಕ್ಕೆ ಹೋಗೋರು, ಅವರು ನಮಗೆ 7 ಗಂಟೆ ಎದ್ದುಕೊಂಡು ಹೋಗುದಿಲ್ಲ, ಟಾಪಿಂಗ್ ಮಾಡುವವರಲ್ಲ.
ಹ್ಮ್ ಹ್ಮ್ ಹ್ಮ್.
ಅವರು 5 ಗಂಟೆ 4 ಗಂಟೆ ಹೋಗ್ತಾರೆ.